ಬಾಳ್ಬೇಕನ್ನೋದು ನಮ್ಮೆಲ್ಲರ ಆಸೆ. ಇವತ್ತು ಕೆ ಆರ್ ಪುರ ಕ್ಷೇತ್ರದ ಅವರು ದಾನ ವೀರಶೂರ ಕರ್ಣ ಅಂತ ಹೆಸರು ಪಡೆದಂಥವ್ರು. ಆ ಕೆಲಸದಲ್ಲಿ ಮಾಡೋದು ಅಷ್ಟೇ, ಎಲ್ಲ ವಿಚಾರವಾಗಿ ದಾನ ಧರ್ಮ ಆಗಲಿ, ಒಬ್ಬರು ಸಹಾಯ ಮಾಡೋದ್ರಲ್ಲಿ ಆ ಥರ ವ್ಯಕ್ತಿಗೆ ಇವತ್ತು ನಾವೆಲ್ಲ ಒಟ್ಟಾರೆ ಎಲ್ಲ ನಾವು ಎಂಬತ್ತೇಳು ವಾರ್ಡು ಅಂತ, ನಮ್ಮ ಹೆಸರು ರಮೇಶ್ ಅಂತ, ನಮ್ಮ ಎಲ್ಲರೂ ಒಟ್ಟಾಗಿ ಹೆಣ್ಮಕ್ಳು ಸಹ ಬಂದಿದ್ದೀವಿ. ಎಲ್ಲ ಸೇರಿ ಅವ್ರಿಗೆ ಆಶೀರ್ವಾದ ಮಾಡಿ ಅವ್ರು ನೂರು ವರ್ಷ ಚೆನ್ನಾಗಿ ಬಾಳ್ಲಿ ಅನ್ನೋದೇ ನಮ್ಮೆಲ್ಲರ ಆಸೆ. ಒಳ್ಳೆ ಕೆಲಸಗಳು ಅಷ್ಟೇ ಹೇಳ್ಬೇಕಾದ್ರೆ, ಯಾಕಂದ್ರೆ ಅಭಿಮಾನ ಇದ್ರೇನೆ ಎಲ್ಲ ಜನ ಸೇರೋದು. ಸುಮ್ಗೆ ಯಾರು ಜನ ಬಂದು, ಆ, ಈಗ ಎಷ್ಟೋ ಎಮ್ ಎಲ್ ಎಗಳಿದ್ದಾರೆ, ನಿಮ್ಗೆಲ್ಲ ಗೊತ್ತಿರುತ್ತೆ, ಎಲ್ಲರ ಹತ್ರ ಈ ತರ ಜನ ಹೋಗಲ್ಲ. ಹಂಗಾಗಿ ಇವತ್ತು ಈ ಭಾಗದಲ್ಲಿ ಇವತ್ತು ಆ, ಲಕ್ಷಾಂತರ ಜನ, ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ಇವತ್ತು ಶುಭ ಕೋರ್ಲಿಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೆ ಮಾಡಿರೋಂಥ ಸೇವೆ ಅನ್ನೋದು ಯಾವುದೇ ಕ- ವಿಚಾರವಾಗಿ ಇರ್ಲಿ, ಅಭಿವೃದ್ಧಿ ಆಗ್ಲಿ, ದಾನ ಧರ್ಮ ಆಗ್ಲಿ, ಯಾವುದೇ ವಿಚಾರವಾಗಿ ಅವ್ರು ಯಾರು ಹಿಂದೇಟ್ ಹಾಕೋ ಅನ್ನೋ ವ್ಯಕ್ತಿನೇ ಇಲ್ಲ. ಅವ್ರ ಹತ್ರ ಬಂದ್ರೆ ಸಹಾಯ ಮಾಡಿ ಅವ್ರನ್ನ ಒಳ್ಳೆ ರೀತಿಯಲ್ಲಿ ನೋಡಿ ಕಳ್ಸೋದೇ ಅವ್ರ ಉದ್ದೇಶ. ಇವತ್ತು ಎಲ್ಲರೂ ಶುಭ ಕೊಡ್ಲಿಕ್ಕೆ ನಾವೆಲ್ಲ ಇವತ್ತು ಏನಿದೆ ಕಾರ್ಯಕ್ರಮ ಹಮ್ಮಿಕೊಳಕ್ಕೆ ರಕ್ತದಾನ ಶಿಬಿರ ಮಾಡ್ತಾವ್ರೆ ನಮ್ಮವರು, ಮತ್ತೆ ಎಲ್ಲ ಪುಷ್ಪಗುಚ್ಛ ನೀಡಿ ಇನ್ನು ದಾನ ಅನ್ನ ಅನ್ನದಾನ ಮಾಡ್ತಾವ್ರೆ, ಅಣ್ಣವರೇ ಮಾಡ್ತಾವ್ರೆ. ಯಾರನ್ನೂ ನಮ್ ಮಾಡಕ್ ಬಿಡಲ್ಲ ಏನನ್ನು. ಎಲ್ಲಾ ಕೆಲ್ಸಗಳು ಎಲ್ಲಾ ಕಾರ್ಯಗಳು ಅವರೇ ಮಾಡೋದ್ರಿಂದ ನಾವೇನು ಏನ್ ಮಾಡಕ್ಕಾಗತ್ತೆ, ಅವ್ರು ಶುಭ ಕೊಡ್ಲಿಕ್ಕೆ ಬರ್ಬೋದು ಅಷ್ಟೇ. ಅಷ್ಟ್ ಬಿಟ್ರೆ.
ಬೈರತಿ ಬಸವರಾಜ್ ಅವರು ನಮ್ಮ ಕೃಷ್ಣರಾಜಪುರ ಕ್ಷೇತ್ರಕ್ಕೆ ಶಾಸಕರಾಗಿ, ಮಂತ್ರಿಗಳಾಗಿ ಅವರು ಸೇವೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಮ್ಮ ಕೃಷ್ಣರಾಜಪುರ ಕ್ಷೇತ್ರದ ಜನತೆ ಮಾಡಿರೋ ಒಂದು ಅದೃಷ್ಟ ಅಂದರೆ ಬೈರತಿ ಬಸವರಾಜ್ ಅವರು ನಮಗೆ ಸಿಕ್ಕಿರೋದು. ಎಲ್ಲೆಲ್ಲೋ ಎಷ್ಟೆಷ್ಟೋ ಜನ ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು ಎಲ್ಲ ಇರ್ತಾರೆ. ಆದರೆ ಇವರು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಷ್ಟು ಅವರು ನಮ್ಮ ಜನಕ್ಕೆ ಸೇವೆ ಮಾಡ್ಬೋದು. ಬೆಳಗ್ಗೆ ಏಳು ಏಳುವರೆಗೆ ರೆಡಿಯಾಗಿ ಕೂತಿದ್ರೆ any time twenty four into seven ಅನ್ನೋ ಥರ ಜನಸೇವೆ ಮಾಡುವಂಥ ಒಬ್ಬ ವ್ಯಕ್ತಿ ನಮ್ಮ ಬೈರತಿ ಬಸವರಾಜ್ ಅವರು. ಅವರು ಮಂತ್ರಿಯಾಗಿ ಒಳ್ಳೆ ಸೇವೆ ಮಾಡಿದ್ರು. ಮತ್ತೆ ಅವರು ಮಿನಿಸ್ಟರ್ ಆಗೇ ಆಗ್ತಾರೆ. ಆಗ್ಬಿಟ್ಟು ನಮ್ಮ ಜನಕ್ಕೆ ಮತ್ತೆ ಸೇವೆ ಮಾಡ್ತಾರೆ. ಕೃಷ್ಣರಾಜಪುರನ ಇನ್ನೂ ಹೈ ಲೆವೆಲ್ಗೆ ತಗೊಂಡೋಗ್ತಾರೆ. ಅವರಿಗೆ ದೇವರು ನೂರು ವರ್ಷ ಆಯುಷು, ಆರೋಗ್ಯ, ಐಶ್ವರ್ಯ ಕೊಡಲಿ ಅಂತೇಳಿ ನಮ್ಮೆಲ್ಲ ಜನತೆ ಪರವಾಗಿ ಬೇಡ್ಕೊಂಡು.